ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Gautam, health, wealth, fitness, life transformation coach. Last ಒಂದು ವಾರದಿಂದ ಮತ್ತೆ ಕೊರೋನಾ ಬಂತು ಅಂತ ಹೇಳಿ ಎಲ್ಲ ಜನ ಗಾಬರಿ ಆಗಿದ್ದಾರೆ. ಮತ್ತೆ ಚೀನಾದಿಂದ ಆ ವೈರಸ್ಗೆ ಹೊಸ ಹೆಸರಿಟ್ಟಾರೆ, HMPV ಅಂತ ಹೇಳಿ ವೈರಸ್ ಹೆಸರು. ಮತ್ತೆ ಸೇಮ್ ಕಂಟೆಂಟ್ ಎಲ್ಲಾನು, ಲಕ್ಷಣಗಳೆಲ್ಲವೂ ಕಾಣಿಸ್ತಾ ಇದೆ. ಆಲ್ರೆಡಿ ಚೈನಾ ಮೆಡಿಕಲಿ ಡಿಕ್ಲೇರ್ ಮಾಡಿ ಆಗ್ಯದ, ತುಂಬಾ ಸೇಫ್ಟಿ ಇರಬೇಕು ಜನಗಳಂತ ಹೇಳಿ ಸ್ಯಾನಿಟೈಸರ್ ಯೂಸ್ ಮಾಡೋದು, ಮಾಸ್ಕ್ ಯೂಸ್ ಮಾಡೋದು, ಹಿಂಗೆಲ್ಲ ಮಾಡ್ತಿದ್ದಾರೆ. ಆದ್ರೆ ಬಂದು ಎಲ್ಲ ವಿಜ್ಞಾನಿಗಳು, ಡಾಕ್ಟರ್ಸ್ ಎಲ್ಲ ಹೇಳ್ತಿರೋದು ಒಂದು ಏನಪ್ಪಾ ಅಂತ ಇಂಪಾರ್ಟೆಂಟ್ ಅಂತಂದ್ರೆ, ಈ HMPV virus ಆಗಿರ್ಬೋದು, ಕೊರೋನಾ ವೈರಸ್ ಆಗಿರ್ಬೋದು, ಯಾರಿಗೆ ಬರಾಕ್ತದಪ್ಪ ಅಂತಂದ್ರೆ, ಯಾರ್ದು ಓವರ್ ವೇಟ್ ಅದ, ಯಾರಿಗೆ ಒಬೆಸಿಟಿ ಅದ, ಯಾರಿಗೆ ಫ್ಯಾಟ್ ಜಾಸ್ತಿ ಅದ, ಮತ್ತೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಯಾರ್ಯಾರಿಗೆ ಅದಾವೋ ಅವ್ರಿಗೇನೆ ಫಸ್ಟ್ ಅಟೆಂಪ್ಟ್ ಆಗ್ತದ ಅಂತ ಹೇಳಿ ಎಲ್ಲರ ಕಡೆನೂ ಹೇಳ್ತಿದ್ದಾರೆ. ಹಿಂಗಾಗಿ ಯಾರ್ಯಾರ್ದೆಲ್ಲ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ನಿಮ್ ಜೊತೆಗೆ ಲೈಫ್ ಲಾಂಗ್ ಇರ್ಬೇಕು ಅಂತ ಹೇಳಿ ನಿಮ್ಗೆಲ್ರಿಗೂ ಆಸೆ ಅದೋ, ಅವ್ರಿಗೆಲ್ರಿಗೂ ಬೇಗ ಸಜೆಸ್ಟ್ ಮಾಡಿ. ನಾವು ಅದಕ್ಕೆ ಏನೇನ್ ಮಾಡ್ಬೇಕಂತ ಹೇಳಿ ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಫ್ಯಾಟ್ ಲಾಸ್ ಮಾಡೋದಂಗೆ, ಇಂಚಸ್ ಲಾಸ್ ಮಾಡೋದಂಗೆ, ಮತ್ತೆ ವೇಟ್ ಲಾಸ್ ಮಾಡೋದಂಗೆ, ಓವರ್ ವೇಟ್ ಒಬೆಸಿಟಿ ಇದ್ದವ್ರನ್ನ ಹೆಂಗೆ ತೂಕ ಕಮ್ಮಿ ಮಾಡ್ಕೋಬೇಕು, ಇದೆಲ್ಲದ್ರ ಬಗ್ಗೆನೂ ಕಲಿಸ್ಕೊಡ್ತೀವಿ. ತುಂಬಾ ಇಂಪಾರ್ಟೆಂಟ್. ನಿಮ್ ಫ್ಯಾಮಿಲಿ ಮೆಂಬರ್ಸ್ ಯಾರು ನಿಮ್ ಜೊತೆಗೆ ಬಿಟ್ಟು ಹೋಗದೆ ಈ ಅಟೆಂಪ್ಟ್ ಅಲ್ಲಿ ಕೊರೋನಾದ ಸೆಕೆಂಡ್ ವೈರಸ್ ಅಲೆಗಳು ಬಂದದ ಈಗ HMPV ಅಂತ ಹೇಳಿ, ಇದ್ರೊಳಗಡೆ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಯಾರು ನೀವು ಕಳ್ಕೊಳ್ಳದೆ ಇರುವಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು. ಮತ್ತೆ ಹೆಂಗೆ ಅದಕ್ಕೆ ಅದ್ರ ಬಗ್ಗೆ ಕಲಿಸ್ಕೊಳ್ಳೋಕೆ ನಮ್ದೊಂದು ಸ್ಪೆಷಲ್ ವೆಲ್ನೆಸ್ ಸೆಷನ್ ಅಂತ ಹೇಳಿ ಪ್ರೋಗ್ರಾಮ್ ಮಾಡ್ತಿದೀವಿ. ನಿಮ್ಗೆ ಏನಾದ್ರು ನಮ್ದು ಹೆಲ್ಪ್ ಬೇಕಿತ್ತು, ಸಹಾಯ ಬೇಕಿತ್ತು, ತೂಕ ಹೆಂಗ್ ಕಮ್ಮಿ ಮಾಡ್ಬೇಕು, ಫ್ಯಾಟ್ ಹೆಂಗ್ ಕಮ್ಮಿ ಮಾಡ್ಬೇಕು, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಇಂದ ಹೊರಗಡೆ ಹೆಂಗೆ ಬಂದು ಲೈಫ್ ನ ಚೆನ್ನಾಗಿ ಲೀಡ್ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ಅನಿಸ್ತದ, ನಾವು ಬೆಸ್ಟ್ ಸಜೆಸ್ಟ್ ಮಾಡ್ತಿರೋದು ಅದ್ರ ಯಾವ ತರ ಆಹಾರ ಸೇವನೆ ಮಾಡಬೇಕು, ಯಾವ ಆಹಾರ ಸೇವನೆ ಮಾಡೋದ್ರಿಂದ ನಿಮ್ದು ಇಮ್ಯುನಿಟಿ ಪವರ್ ಬೂಸ್ಟ್ ಆಗುತ್ತೆ, ಆ ತರ ನ್ಯೂಟ್ರಿಷನ್ ಯಾವ ತರ ಯೂಸ್ ಮಾಡ್ಬೇಕು, ಅದೆಲ್ಲದ್ರ ಬಗ್ಗೆ ಕಲಿಸ್ಕೊಡ್ತೀವಿ. ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಲಿಂಕ್ ಅಲ್ಲಿ ಬಯೋದಲ್ಲಿ ವಾಟ್ಸಪ್ದು, ಟೆಲಿಗ್ರಾಮ್ದು, ಇನ್ಸ್ಟಾಗ್ರಾಮ್ದು ಮತ್ತೆ ವಿತ್ ನಂಬರ್ ನಿಮ್ಗೆ ಎಲ್ರಿಗೂ ಹಾಕಿದೀವಿ. ನಿಮ್ಗೆ ಹಂಗೇನಾದ್ರೂ ಬೇಕಿತ್ತು ಅಂತಂದ್ರೆ ಕಮೆಂಟ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಮತ್ತೆ ಈ ವಿಡಿಯೋ ಎಂಡ್ ತನಕ ನೋಡಿದವ್ರಿಗೆ ನಿಮ್ಗೆ ಎಲ್ರಿಗೂ thank you so much. ಮತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾಳೆ ವಿಡಿಯೋದಲ್ಲಿ ಯಾವ ತರ ಆಹಾರ ಸೇವನೆ ಮಾಡೋದ್ರಿಂದ ನಿಮ್ದು ಓವರ್ ವೇಟ್ ಒಬೆಸಿಟಿ ಇದ್ದವರು ತೂಕ ಕಮ್ಮಿ ಮಾಡ್ಕೋಬಹುದು, ಮತ್ತೆ ಇಮ್ಯುನಿಟಿ ಪವರ್ ನ ಬೂಸ್ಟ್ ಮಾಡ್ಬೇಕಾದ್ರೆ ಏನೇನ್ ಮಾಡ್ಬೇಕು, ಇಲ್ಲಿ ಲೈಫ್ ಸ್ಟೈಲ್ ಬಗ್ಗೆ ಕಲಿಸ್ಕೊಡ್ತೀವಿ. ಮತ್ತೆ ತುಂಬಾ safe, healthy, happy, fit family ಆಗಕ್ಕೆ ನಿಮ್ಗೆ ನಮ್ಗೆ ಸಜೆಸ್ಟ್ ಏನಪ್ಪಾ ಅಂತಂದ್ರೆ, ಈ ಕೆಳಗಡೆ ಜೂಮ್ ಒಂದು ಇನ್ಸ್ಟಾಲೇಷನ್ ಆಪ್ ಹಾಕಿದೀವಿ, ಅದನ್ನ ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿ. ನೀವು ಏನೇನ್ ಮಾಡ್ಬೇಕಂತ ಹೇಳ್ಕೊಡ್ತೀವಿ. Thank you so much, bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. See you.